Good morning, everyone. My name is Anusri. My school name is G M P S Kadakol. My studying in ಒಂದನೇ ತರಗತಿ. Happy Independence Day, all of you. Thank you so much.
Thank you, thank you very much.
हमारी कहानी है, ना पूछो कि जमाने से कि क्या हमारी कहानी है। हमारी पहचान तो यही है कि हम हिंदुस्तानी हैं। हमारी पहचान तो यही है कि हम हिंदुस्तानी हैं। माननीय मुख्य अतिथि, आदरणीय शिक्षकगण और मेरे प्यारे भाइयों और बहनों, मेरा नाम अल्फिया है। सभी को मेरा नमस्कार। सबसे पहले आप सभी को स्वतंत्र दिवस की ढेर सारी शुभकामनाएं। दोस्तों, आप जानते हैं कि आज हम सब भारत के सतहत्तर और अठहत्तरवें स्वतंत्र दिवस की जश्न मनाने के लिए यहाँ सब एक साथ हुए हैं। पंद्रह अगस्त उन्नीस सौ सैंतालीस को भारत देश अंग्रेजों के चंगुल से आजाद हुआ था। भारत देश को आजाद करने के लिए अनेक स्वतंत्र सेनानियों ने देश के लिए अपना जीवन समर्पित किया था। उन स्वतंत्र सेनानियों को नमन करते हुए आदि हमें महात्मा गांधी जी, सुभाष चंद्र बोस, भगत सिंह, मंगल पांडे, रानी लक्ष्मीबाई, लोकमान्य तिलक, चंद्रशेखर आजाद, पंडित नेहरू ऐसे सैकड़ों महान स्वतंत्र सेनानियों की त्याग, तपस्या और बलिदान की याद दिलाते हैं। इन वीरों के लिए मैं कुछ लाइन कहना चाहूंगी। गुलाम बने इस देश को आजाद तूने कराया है, गुलाम बने इस देश को आजाद तूने कराया है, दिल से तुमको नमन है करते ये आजाद वतन जो दिलाया है, दिल से तुमको नमन है करते ये आजाद वतन जो दिलाया है। आज हमारे भारत देश के वीर जवान मातृभूमि की रक्षा के लिए सीमा पर खड़े हैं। पंद्रह अगस्त का यह त्यौहार हमारे मन में नई आशा, जोश और जश्न का संचार कराता है। आजादी के बाद हमारे देश ने हर क्षेत्र में तरक्की की है, पर यह भी सच है कि अभी भी हमारे देश आतंकवादी, भ्रष्टाचार, बेरोजगार जैसे अभी भी समस्याओं से गूंज रहा है। इन समस्याओं को हमें खत्म करना होगा। पंद्रह अगस्त का यह दिवस दे, भारत देश को गौरव, संभाग, सौभाग्य ऐसे दिवस के अंत में मैं अपना भाषण एक शायरी से समर्पित करना चाहूंगी। तिरंगा लहराएंगे, भक्ति गीत गुनगुनाएंगे, तिरंगा लहराएंगे, भक्ति गीत गुनगुनाएंगे, वादा करो इस देश को दुनिया का सबसे प्यारा देश बनाएंगे, वादा करो इस देश को दुनिया का सबसे प्यारा देश बनाएंगे। जय हिंद, जय भारत।
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಪೂರ್ಣಿಮಾ. ಇಂದು ಆಗಸ್ಟ್ ಹದಿನೈದು. ಮೊದಲನೆಯದಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ಆಗಸ್ಟ್ ಹದಿನೈದು ಮೊದಲನೆಯದಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಗುತ್ತದೆ. ನಮ್ಮ ದೇಶಕ್ಕಾಗಿ ಮಹಾತ್ಮ ಗಾಂಧೀಜಿ, ಲಾಲ್ ಲಜಪತ್ ರಾಯ, ಭಗತ್ ಸಿಂಗ್ ಇನ್ನೂ ಅನೇಕ ಮಹಾನ್ ನಾಯಕರ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಈ ದಿನದ ನಾವೆಲ್ಲರೂ ಹೋರಾಟಗಾರರ ಹ್ಮ್, ಹೋರಾ- ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು. ನಾನು ನನ್ನ ದೇಶ ದೇಶವನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಈಗ.
ಎಲ್ಲರಿಗೂ ಈ ಮುಂಜಾನೆಯ ಶುಭಾಶಯಗಳು ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಈ ದಿನ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಈ ದಿನ ಈ ದಿನವನ್ನು ನಾವು ಪ್ರತಿ ವರ್ಷ ಆಚರಿಸುತ್ತೇವೆ ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕೌಶಲ್ಯ. ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬ್ರಿಟಿಷರ ಆಡಳಿತದಿಂದ ಸ್ವಾತಂತ್ರ್ಯ ದಿನಾಚರಣೆ ಬ್ರಿಟಿಷರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಈ ದಿನವೂ ಹುತಾತ್ಮರು ಮಾಡಿದ ತ್ಯಾಗವನ್ನು ನೆನಪಿಸುತ್ತಿದ್ದೆ ತಿಳಿಸುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಪಲ್ಲವಿ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭ. ಬ್ರಿಟಿಷರ ಆಡಳಿತದಿಂದ ಭಾರತ ದೇಶ ಒಂದ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಈ ದಿನವು ನಮ್ಮ ಈ ದಿನವು ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಬ್ರಿಟಿಷ್ ಆಚರಿಸುತ್ತಿದ್ದ ಈ ದಿನವು ನಮ್ಮ ಭಾಷಣ ಮುಗಿಸುತ್ತಿದ್ದೇನೆ. ಧನ್ಯವಾದ.
ವೇದಿಕೆ ಮೇಲೆ ಆಸೀನರಾಗಿರೋ ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ನೆಚ್ಚ ನೆಚ್ಚಿನ ಗುರುಗಳ ಎಲ್ಲರಿಗೂ ಈ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಶಿವರಾಜ್ ಹಾಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾವು ನಾವು ನಮ್ಮ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮಗೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಸಿಕ್ಕಿತು. ಬಾಲ್ ಗಂಗಾಧರ್ ತಿಲಕ್, ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್ ಇನ್ನೂ ಅನೇಕ ಮಹಾನ್ ವ್ಯಕ್ತಿಗಳು ನಮ್ಮ ದೇಶವನ್ನು ಸ್ವಾತಂತ್ರ್ಯವನ್ನಾಗಿ ಮಾಡಲು ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟರು. ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದರು, ಮಾಡಿಲ್ಲವೇ ಮಡಿ. ಹಾಗೆಯೇ ಸುಭಾಷ್ ಚಂದ್ರ ಬೋಸ್ ಅವರು, ನೀವು ನಮಗೆ ರಕ್ತ ಕೊಡಿ, ನಾವು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇವೆ ಎಂದು ಹೇಳಿದರು. ಹೀಗೆ ಹಲವು ಮಹಾನ್ ವ್ಯಕ್ತಿಗಳು ತಮ್ಮ ಜೀವನವನ್ನು ಮೀಸಲಿಟ್ಟು ನಮಗೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಎಂದು ಹೇಳ್ತಾ ಈ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.
ಎಲ್ಲರಿಗೂ ಈ ಮುಂಜಾನೆಯ ಶುಭಾಶಯಗಳು ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಈ ದಿನ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಆಗ ಮಹಾತ್ಮ ಗಾಂಧೀಜಿ, ಕಿತ್ತೂರಾಣಿ ಚೆನ್ನಮ್ಮ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಮತ್ತು ಅನೇಕ ಅವರ ಹೋರಾಟಗಾರರು ಅವರ ತ್ಯಾಗ ನಾ ಅವರ ತ್ಯಾಗವು ತ್ಯಾಗವು ಯಾವತ್ತೂ ಮರೆಯಬಾರದು ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ವಿದ್ಯಾರ್ಥಿನಿಗೆ ತುಂಬ
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನದ ದಿನಾಚರಣೆಯ ಶುಭಾಶಯಗಳು. ಬ್ರಿಟಿಷರ ಆಡಳಿತದಿಂದ ಭಾರತ ದೇಶ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಈ ದಿನವು ಹುತಾತ್ಮರು ಮಾಡಿದ ತ್ಯಾಗವನ್ನು ನೆನಪಿಸುತ್ತಿರುತ್ತದೆ ಎಂದು ತಿಳಿಸುತ್ತೇನೆ. ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
My name is Mallikarjun. Today is Independence Day. I wish you all a very happy Independence Day. Independence Day is a national festival of India. May God freedom our on this day. May remember our freedom festival on this day. I am proud to be on India. I love my India country very much. Jai Hind, Jai Bharat.
ಮುಂಜಾನೆ ಶುಭಾಶಯಗಳು ಹಾಗೂ ಎಲ್ಲರೂ ಈ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಹದಿನೈದು ಆಗಸ್ಟ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತ ಬ್ರಿಟಿಷರ ಆಡಳಿತದಿಂದ ಸ್ವಾತಂತ್ರ್ಯವು ನಾವು ಜೈ ಹಿಂದ್, ಜೈ ಭಾರತ. ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ಎಲ್ಲ ಶಿಕ್ಷಕಿಯರಿಗೆ ಈ ಮುಂಜಾನೆಯ ಶುಭಾಶಯಗಳು ಹಾಗೂ ಎಲ್ಲರಿಗೂ ಈ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು. ಇಂದು ನಾವೆಲ್ಲರೂ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುತ್ತೇವೆ ಈ ಎಂದು ಹೇಳುತ್ತಾ ಈ ಚಿಕ್ಕ ಭಾಷಣವನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಭಾರತ್.
Jeevan. My name is Jeevan. I am L K G student. Today is fifteen August. Today is our national festival. Wish happy Independence Day. My dear teacher, thank you so much.
Thank you, well done, my boy.
को मेरा नमस्कार। मेरा नाम तेजस है। आज पंद्रह अगस्त है और हम सभी स्वतंत्र दिवस मना रहे हैं। आज ही दिन उन्नीस सौ चालीस में हमारा देश अंग्रेजों की गुलामी से आज़ाद से आज़ाद। जय हिंद, जय भारत।
ಶಾಲೆ ಮುಖ್ಯೋಪಾಧ್ಯಾಯರೇ, ನನ್ನ ಹೆಸರು ಸುಹೇಲ್. ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ತಮ್ಮೆಲ್ಲರಿಗೂ ಈ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಎಲ್ಲ ಭಾರತ ನಾಗರಿಕರಿಗೆ ಬಹಳ ಪ್ರಮುಖವಾದ ದಿನ. ಒಂದ್ ಸಾವಿರದ ಒಂಬೈನೂರ ನಲವತ್ತೇಳು ಇಸ್ವಿ ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಚಿಕ್ಕ ಭಾಷಣಕ್ಕಾಗಿ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಈ ಇದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಈ ಅದೃಷ್ಟಕ್ಕೆ ಕಾರಣರು ನಮ್ಮ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನು, ನಮ್ಮ ಎಲ್ಲ ಸ್ವಾತಂತ್ರ್ಯ ಹೋರಾಟ ಈ ಶುಭ ಸಂದರ್ಭದಲ್ಲಿ ನೆನಪಿಸಿಕೊಂಡು ನಾವೆಲ್ಲರೂ ಅವರಿಗೆ ನಮಿಸಬೇಕು. ನಾವೆಲ್ಲರೂ ಅವರಿಗೆ ನಮಿಸಬೇಕು.
ಸ್ವಾತ ಭಾರತ ಸ್ವಾತಂತ್ರ್ಯ ಹದಿನೆಂಟುನೂರ ಐವತ್ತೇಳರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಹಲವು ದಶಕಗಳ ಕಾಲ ನಮ್ಮ ನಮ್ಮ ಪೂರ್ವಜರು ಹೋರಾಟ ಮಾಡಿದರು ನಮ್ಮ ಪೂರ್ವಜರು ಹೋರಾಟ ಮಾಡಿದರು. ಅದರಲ್ಲಿ ಮಹಾತ್ಮ ಗಾಂಧೀಜಿ, ಮಂಗಲ್ ಪಾಂಡೆ, ಸುಭಾಷ್ ಚಂದ್ರ ಬೋಸ್ ಮತ್ತು ಅಜ ಮತ್ತು ಚಂದ್ರ ಚಂದ್ರಶೇಖರ್ ಆಜಾದ್ ಅವರ ತ್ಯಾಗವನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು.
ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
ಈಗ ವಿನೋದ್ ವಿದ್ಯಾರ್ಥಿಯಿಂದ ಭಾಷಣ.
Good morning, everyone. My name is Vinod. Today is fifteen August. We are celebrating Independence Day. I wish you all a very happy Independence Day. We got freedom on this day. We remember our freedom fighters on this day. I am proud to be an Indian. I love my country very much. Jai Hind, Jai Bharat.
ಈಗ ಪ್ರದೀಪ್ನಿಂದ ಇಂಗ್ಲಿಷ್ನಲ್ಲಿ ಭಾಷಣ.
Good morning, everyone. My name is Pradeep. Today is fifteen August. We are celebrating Independence Day. I wish you all a very happy Independence Day. We got freedom on this day. We remember our freedom.
ಒಂದ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಗೊಂಡು ಹೊಸ ಅಧ್ಯಾಯಕ್ಕೆ ಕಾಲಿಟ್ಟಿತು. ಇದೊಂದು ಸಾಮಾನ್ಯ ದಿನವಲ್ಲ, ನಮ್ಮ ಹೋರಾಟಗಾರರ ತ್ಯಾಗ, ಬಲಿದಾನ ಮತ್ತು ಆತ್ಮವಿಶ್ವಾಸದ ಪ್ರತೀಕವಾಗಿದೆ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಭಗತ್ ಸಿಂಗ್ ಮತ್ತು ಇನ್ನೂ ಹಲವಾರು ಶೂರ ವೀರರು ಮತ್ತು ವೀರರ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ತಮ್ಮ ಜೀವವನ್ನೇ ತ್ಯಾಗ ಮಾಡಿದರು. ಅವರ ತ್ಯಾಗವನ್ನು ನಾವು ಎಂದಿಗೂ ಮರೆತಿಲ್ಲ, ಮರೆಯಲೂಬಾರದು. ಇಂದಿನ ದಿನದಲ್ಲಿ ಭಾರತವು ಆರ್ಥಿಕವಾಗಿ, ವೈಜ್ಞಾನಿಕವಾಗಿ, ತಂತ್ರಜ್ಞಾನ, ಉಳಿತಾಯ, ರಕ್ಷಣೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ. ಚಂದ್ರಯಾನ ಮೂರು, ಗಗನಯಾನ ಯೋಜನೆ, ಡಿಜಿಟಲ್ ಇಂಡಿಯಾ, ಸ್ಮಾರ್ಟ್ ಸಿಟಿ ಯೋಜನೆಗಳ ಮೂಲಕ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದೇವೆ. ಆದರೆ ಈ ಎಲ್ಲದಕ್ಕೂ ಮಿಗಿಲಾಗಿ ನಾವು ಪ್ರಜ್ಞೆ, ಶಿಸ್ತು, ಜವಾಬ್ದಾರಿ ಹಾಗೂ ಸೌಹಾರ್ದತೆ ಇವೆಲ್ಲವನ್ನು ಅಳವಡಿಸಿಕೊಳ್ಳಬೇಕು, ಇತರರಿಗೂ ತಿಳಿಯಬೇಕು. ಸ್ವಾತಂತ್ರ್ಯ ಎಂದರೆ ಕೇವಲ ಮುಕ್ತತೆ ಅಲ್ಲ, ಅದು ಜವಾಬ್ದಾರಿ. ನಾವೆಲ್ಲರೂ ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಬೇಕು. ಆದ್ದರಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯಂದು ನಾವು ಒಂದು ಪ್ರತಿಜ್ಞೆ ತೆಗೆದುಕೊಳ್ಳೋಣ. ನನ್ನ ದೇಶದ ಗೌರವಕ್ಕಾಗಿ ನಾನು ಸದಾ ಶ್ರಮಿಸುತ್ತೇನೆ, ದೇಶದ ಅಭಿವೃದ್ಧಿಗೆ ನನ್ನ ಭಾಗವಹಿಸುವಿಕೆಯನ್ನು ಮೀಸಲಿಡುತ್ತೇನೆ ಎಂದು ಇಂತಹ ಮಹತ್ವ ದಿನದ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕಲ್ಪಿಸಿದ ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ ಕೋರುತ್ತೇನೆ. ಜೈ ಹಿಂದ್, ಜೈ ಭಾರತ್.
ತುಂಬ ಸಂತೋಷ ಪಡುತ್ತೇನೆ. ಆಗಸ್ಟ್ ಹದಿನೈದು ಒಂದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಮುಕ್ತಗೊಂಡಿತು. ಈ ದಿನವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಈ ದಿನವು ನಾವು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತೇವೆ. ಗಾಂಧೀಜಿ, ಭಗತ್ ಸಿಂಗ್, ಜವಾಹರ್ಲಾಲ್ ನೆಹರು ಮತ್ತು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವವನ್ನೇ ಈ ದೇಶಕ್ಕಾಗಿ ಸಮರ್ಪಿಸಿದರು. ತಮ್ಮ ತ್ಯಾಗವನ್ನು ನಾವು ಯಾವತ್ತೂ ಮರೆಯಬಾರದು. ಈ ದಿನ ನಾವು ಈ ದಿನ ನಾವು ರಾಷ್ಟ್ರಧ್ವಜ ಹಾರಿಸಿ ಗೀತೆಯೊಂದಿಗೆ ಉತ್ಸವಗಳೊಂದಿಗೆ ಆಚರಿಸುತ್ತೇವೆ. ಇದು ನಮ್ಮ ದೇಶದ ಗೌರವ ದಿನ. ಜೈ ಹಿಂದ್, ಜೈ ಭಾರತ್.
Today is fifteen August and we are celebrating seventy-nine Independence Day this year. Happy Independence Day to all. We should celebrate this day
This day in India, India got its freedom on fifteen August one thousand nine hundred forty-seven. We are lucky to in a free country. Independence Day is a national festival of India. I love my India and respect we, my, my country very much. Thank you. Jai Hind, Jai Bharat.
Taluk ಮಟ್ಟದ ಖೋ ಖೋ ಆಟದಲ್ಲಿ ನಮ್ಮ ವಿದ್ಯಾರ್ಥಿಗಳು ಪ್ರತಿ ವರ್ಷ ಭಾಗವಹಿಸ್ತಾ ಬರ್ತಾ ಇದ್ದಾರೆ.